ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಬಾ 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 ಜಯಮ್ಮ ಜಯಮ್ಮ.
ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ ನಿಮ್ಮ ಧರ್ಮ. ಶ್ರೀ ಗುರು ಬಸವೇಶ್ವರ ಮಹಾದೇವ ಶ್ರೀ ಮರುಳ ಸ್ವಾಮಿ ಜೈ ಪರ ಬಸವಾದಿ ಪಾದಕ್ಕೆ ಬಹುಪರ. ಶುರು ಮಾಡಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ವಿಶ್ವಗುರು ಮಹಾಮಾನವತಾವಾದಿ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವಣ್ಣನವ್ರನ್ನ ಸ್ಮರಿಸುತ್ತಾ ಇವತ್ತು ಶರಣೆ ಸತ್ಯಕ್ಕ ಅವರ ಜಯಂತಿನ ರಾಜಾಜಿ ಕಾಲೋನಿ, ನಂಜನಗೂಡು ಟೌನ್, ಮೈಸೂರು ಜಿಲ್ಲೆ ಇಲ್ಲಿ ಆಯೋಜಿಸಲಾಗಿದೆ. ಇವರು ಶರಣೆ ಸತ್ಯಕ್ಕ ಯಾರಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಅನುಭವ ಮಂಟಪ, ಅಂದ್ರೆ ಬಸವಣ್ಣವರು ಸ್ಥಾಪನೆ ಮಾಡಿದಂತ ಅನುಭವ ಮಂಟಪದಲ್ಲಿ ಅದರಲ್ಲಿ ಏಳ್ನೂರ ಎಪ್ಪತ್ತು ಜನ ಇರ್ತಾರೆ. ಆ ಏಳ್ನೂರ ಎಪ್ಪತ್ತು ಜನದಲ್ಲಿ ಈ ತಾಯಿ ಶರಣೆ ಸತ್ಯಕ್ಕ ಕೂಡ ಒಬ್ಬರಾಗಿರ್ತಾರೆ. ಈ ತಾಯಿ ಮೂಲತಃ ಶಿಕಾರಿಪುರ ತಾಲೂಕು ಹಿರೇಜಂಬೂರು, ಶಿವಮೊಗ್ಗ ಜಿಲ್ಲೆಯಲ್ಲಿ ಜನಿಸಿರ್ತಾರೆ. ಈಗಲೂ ಕೂಡ ಅವರ ಸ್ಮರಣಾರ್ಥವಾಗಿ ಅಲ್ಲಿ ದೇವಸ್ಥಾನ ಕೂಡ ಇದೆ. ಈ ತಾಯಿ ಅಲ್ಲಿಂದ ಕಲ್ಯಾಣಕ್ಕೆ ಶರಣರ ಪ್ರಭಾವಕ್ಕೊಳಗಾಗಿ ಕಲ್ಯಾಣಕ್ಕೆ ಹೋಗ್ತಾರೆ. ಕಲ್ಯಾಣದಲ್ಲಿ ಇಡೀ ಕಲ್ಯಾಣನ ಏನು ಈಗಿನ ನಮ್ಮ ಪೌರಕಾರ್ಮಿಕ ಬಂಧುಗಳಿದ್ದಾರೆ, ಆ ಥರ ಇಡೀ ಕಲ್ಯಾಣನ ಸ್ವಚ್ಛ ಮಾಡ್ತಿದ್ದವ್ರೆ. ಎಲ್ಲ ಶಿವಭಕ್ತರು ಏನು ಶರಣರಿದ್ರು, ಶರಣರನ್ನ ಮನೆಗಳಿಗೆಲ್ಲರೂ ಕೂಡ ಅವ್ರನ್ನ ಸ್ವಚ್ಛತಾ ಕಾರ್ಯ ಮಾಡ್ತಿದ್ದಂಥವ್ರೆ ನಮ್ಮ ಶರಣೆ ಸತ್ಯಕ್ಕನವರು. ಆ ತಾಯಿಯವರು ಇಪ್ಪತ್ತೇಳು ವಚನಗಳನ್ನ ಬರೆದಿದ್ದಾರೆ. ಒಟ್ಟು ಇನ್ನೂರ ಇಪ್ಪತ್ತ ಆರು ಜನ ಶರಣರಲ್ಲಿ ಅವರು ಕೂಡ ಒಬ್ರು. ಅಂದ್ರೆ ವಚನ ಬರ್ದಿರೋದ್ರಲ್ಲಿ ವಚನ ಬರ್ದಿರೋದ್ರಲ್ಲಿ ಇವರು ಮಹಿಳೆಯರು ಮೂವತ್ತೈದು ಜನ ವಚನಕಾರ್ತಿಯರಿದ್ದಾರೆ, ಅದರಲ್ಲಿ ಇವರು ಕೂಡ ಒಬ್ಬರಾಗಿದ್ರು. ಏಳ್ನೂರ ಎಪ್ಪತ್ತು ಅಮರಗಣಗಳು ಅಂತಿದ್ರು, ಅದರಲ್ಲಿ ವಚನ ಬರ್ದಿರೋರು ಇನ್ನೂರ ಇಪ್ಪತ್ತಾರು, ಅದರಲ್ಲಿ ಇವರು ಕೂಡ ಒಬ್ಬರಾಗಿದ್ರು. ಅದರಿಂದ ಶರಣ ಬಂಧುಗಳೇ, ಇವತ್ತು ಜಗತ್ತಿನಲ್ಲೇ ಜಗತ್ತಿನಲ್ಲೇ ಮೊತ್ತಲ ಮೊಟ್ಟ ಮೊದಲ ಬಾರಿಗೆ ಈ ಸತ್ಯಕ್ಕನ ಜಯಂತಿನ ಆಚರಣೆ ಮಾಡ್ತಾ ಇದೀವಿ. ನಿಜವಾಗ್ಲೂ ಇದನ್ನ ಎಷ್ಟು ಸಂತೋಷ ಆಗ್ತಾ ಇದೆ ಅಂದ್ರೆ, ಸತತ ಮೂರು ವರ್ಷದಿಂದಾಗಿ ನಮ್ಮ ಸ್ನೇಹಿತರಾದಂತಹ ದೇವು ಅವ್ರಿಗೆ ಹೇಳ್ತಾ ಇದ್ವಿ, ಅವರು ಕೂಡ ಮಾಡೋಣ ಅಣ್ಣ ಅಂತ ಹೇಳಿ ಅವರು ಕೂಡ ಅದ್ರ ಬಗ್ಗೆ ಎಲ್ಲ ಚಿಂತನೆ ಮಾಡಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಆ, ಈಗ ಒಂದು ವಾರದಲ್ಲಿ ಇಲ್ಲ ಅಣ್ಣ ಮಾಡೋಣ ಅಂತ ಹೇಳಿ ಈ ದಿನ ನಿಗದಿಪಡಿಸಿದ್ರು. ತುಂಬಾ ಸಂತೋಷ ಆಯ್ತು. ಯಾಕೆ ಏನಂದ್ರೆ ನಿಜವಾಗ್ಲೂ ಖುಷಿ ಪಡೋ ವಿಚಾರ ಏನಂದ್ರೆ, ಇಡೀ ಜಗತ್ತಲ್ಲೇ ನಮ್ಮ ನಂಜನಗೂಡು ಗುರ್ಸಂತದ್ದು ಆಯ್ತು. ಕಾರಣ ಇಷ್ಟೇ, ಸತ್ಯಕ್ಕನ ಜಯಂತಿನ ನಮ್ಮ ನಂಜನಗೂಡಿಂದನೇ ಶುರು ಮಾಡ್ತಾ ಇದೀವಿ. ಯಾಕಂದ್ರೆ ಇದೆಲ್ಲೂ ಕೂಡ ಆಚರಣೆ ಮಾಡ್ತಿರ್ಲಿಲ್ಲ, ಅವ್ರ ವಚನಗಳು ಓದ್ತಿದ್ರು ಎಲ್ಲರೂ ಕೂಡ. ಬಟ್ ಇವತ್ತು ನಮ್ಮ ನಂಜನಗೂಡು ರಾಜಾಜಿ ಕಾಲೋನಿಯಿಂದ ಇವತ್ತು ಇಡೀ ದೇಶ ಕೆಲ ದೇಶ ರಾಜ್ಯಕ್ಕೆಲ್ಲ ಹರಡ್ಲಿ ಅಂತ ಹೇಳಿ ನಾ ಆಶಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಈ ಜಯಂತಿನ ನಿಮ್ಮೆಲ್ಲರ ನೆರವಿನಿಂದ ದೊಡ್ಡ ಮಟ್ಟ ಕಾರ್ಯಕ್ರಮ ಮಾಡಿ, ಜೊತೆಗೆ ಸರ್ಕಾರಕ್ಕೂ ಕೂಡ ಈ ಜಯಂತಿ ಆಚರಣೆ ಮಾಡಿ ಅಂತ ಹೇಳಿ ಸರ್ಕಾರ ಲೆವೆಲ್ ಕೂಡ ಹೇಳ್ತೀವಿ. ಹೀಗೆ ಇದನ್ನೆಲ್ಲಕ್ಕೂ ಕೂಡ ಕಾರಣಕರ್ತರಾದಂತಹ ನಿಮ್ಮೆಲ್ಲರಿಗೂ ಕೂಡ ಶರಣ ಬಂಧುಗಳು, ನಿಮ್ಮೆಲ್ಲರಿಗೂ ಕೂಡ ಅನಂತ ಕೋಟಿಯ ಶರಣು ಶರಣ.
ಗುರು ಬಸವಲಿಂಗಾಯ ನಮಃ.
ಎಲ್ಲರಿಗೂ ನಮಸ್ಕಾರ. ಈ ಸಮಯದಲ್ಲಿ ಈ ವಿಶ್ವಕ್ಕೆ ಸಮಾನತೆಯನ್ನು ಸಾರಿದಂಥ ಶ್ರೀ ಬಸವಣ್ಣರವರನ್ನು ನೆನೆಸುತ್ತಾ, ಶ್ರೀ ಶರಣ ಸತ್ಯಕ್ಕೆ ಅಂತ ಇವರು ನಮ್ಮ ಆದಿದ್ರಾವಿಡ ಪೌರ ಕಾರ್ಮಿಕರ ಜನಾಂಗದ ಶರಣ ಶರಣರಾಗಿದ್ದು, ಇವರು ಜಂಬೂರು ಗ್ರಾಮ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆಯಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರ ಕಲ್ಯಾಣದಲ್ಲಿ ಸ್ವಚ್ಛತಾ ಕಾಯಕವನ್ನು ಮಾಡುತ್ತಾ ಅಲ್ಲಿ ಶರಣರಾಗಿ ಅಲ್ಲಿ ಶರಣರಾಗಿದ್ದು, ಇವರ ಕಾರ್ಯಕ್ರಮವನ್ನು ನಾವು ಈ ರಾಜ್ಯದಾದ್ಯಂತ ಮೊದಲ ಬಾರಿ ರಾಜಾಜಿ ಕಾಲೋನಿ ನಂಜನಗೂಡು ಟೌನಿನಲ್ಲಿ ನಾವು ಮೊದಲ ಬಾರಿಗೆ ಆಯೋಜಿಸಿದ್ದು. ಪ್ರತಿ ವರ್ಷವೂ ಕೂಡ ನಮ್ಮ ಶರಣರಾದಂಥ ಶರಣ ಸತ್ಯಕರವರನ್ನು ನಾವು ಜಯಂತಿಯನ್ನು ಆಚರಿಸುತ್ತಾ ಕಾರ್ಯಕ್ರಮವನ್ನು ಮುಂದೆ ದೊಡ್ಡ ಮಟ್ಟದಲ್ಲಿ ಕೊಂಡೊಯ್ಯಲು ನಾವು ವಿಚಾರಿಸಿದ್ದೀವಿ. ಹಾಗೂ ಈ ಸಮಯದಲ್ಲಿ ನಾವು ಸರ್ಕಾರ ನಮ್ಮ ಸರ್ಕಾರಕ್ಕೆ ಕೇಳಿಕೊಳ್ಳೋದೇನೆಂದರೆ, ಪೌರ ಕಾರ್ಮಿಕರ ದಿನಾಚರಣೆಯಂದು ಶ್ರೀ ಶರಣ ಸತ್ಯಕರವರ ದಿನಾಚರಣೆಯನ್ನು ಎಲ್ಲ ಸಮುದಾಯ ಹಾಗೂ ಜನಾಂಗದವರಿಗೆ ಇರುವಂಥ ಶರಣರ ಅಂತ ಅದೇ ರೀತಿಯಲ್ಲೂ ಕೂಡ ನಮ್ಮ ಜನಾಂಗದವರು ಶರಣ ಸತ್ಯಕರವರ ಜಯಂತಿಯನ್ನು ಆಚರಿಸಬೇಕಂತ ನಾವು ಈ ಮೂಲಕ ಕೇಳ್ಕೊಳ್ತೀವಿ.
ಇವರು ನಿಲ್ಲಿಸ್ಬಿಟ್ಟು ಫೋಟೋ ತಗೊಂಬಿಡ. ಈಗ ಲೇಡೀಸ್ಗಳು ನಿಲ್ಲಿಸ್ಬಿಟ್ಟು ಇನ್ನೊಂದು ಫೋಟೋ ತಗೊಂಬಿಡು. ಬನ್ನಿ.
ಬೇರೆದಲ್ಲ. ಲೋನ್ ಹಾಕ್ಸ್ಕೊಂಡು ಪ್ಯಾರಗನ್.